ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ನಾನಿವತ್ತು ಸಿಂಪಲ್ಲಾಗಿ ಗ್ರೀನ್ ಮೊಟ್ಟೆ ಕರಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಈ ರೀತಿ ಒಳ್ಳೆ ಪರ್ಫೆಕ್ಟಾಗಿರುವಂಥ ಕರಿಯನ್ನು ಮಾಡ್ಕೋಬೋದು. ತಿಕ್ನೆಸ್ ಬೇಕು ಅಂದರೆ ತಿಕ್ಕಾಗಿ ಕೂಡ ಮಾಡ್ಕೋಬೋದು. ಸಖತ್ತಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ಮೊದಲಿಗೆ ಮಿಕ್ಸರ್ ಜಾರಿಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೋಬೇಕು. 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಬೆಳ್ಳುಳ್ಳಿನ ಈ ಥರ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅಂತ ಒಂದೆರಡರಿಂದ ಮೂರು, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಜೊತೆಗೆ ಒಂದು ಟೊಮೆಟೊನ ಈ ಥರ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋಣ. ಬೇಕು ಅಂದರೆ ಈ ರೀತಿ ಕಾಯಿ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾನು ಸ್ವಲ್ಪ ಫ್ಲೇವರ್ಗಿರಲಿ ಅಂತ ಕಾಯಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಈಗ ಮಾಡ್ಕೊಳ್ಳೋಣ ಹೇಗೆ ಯಾವ ಥರ ಮಾಡೋದು ಮೊಟ್ಟೆ ಕರಿನ. ಮೊದಲಿಗೆ ಒಂದು ಫ್ರೈ ಪಾನ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ. ಆಯಿಲ್ ಜಾಸ್ತಿ ಹಾಕಬೇಕು ಅನ್ನೋರು ಹಾಕಿ, ಇಲ್ಲ ಕಡಿಮೆ ಅನ್ನೋರು ಕಡಿಮೆ. ಇದಕ್ಕೆ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತೆಲ್ಲ ಏನಿಲ್ಲ. ಆಯಿಲ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಬೇವ್ ಲೀಫ್ನ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಒಂದೆರಡು ಏಲಕ್ಕಿನೂ ಹಾಕಿದ್ದೀನಿ. ಅದರ ಜೊತೆಗೆ ಒಂದು ಶುಂಠಿ, ಒಂದು ಲವಂಗನೂ ಹಾಕಿ ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ಈರುಳ್ಳಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೋತೀನಿ. ಆ ಈರುಳ್ಳಿಯ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕಲ್ವ, ಹಾಗಾಗಿ. ಸೊ ಈಗಂತೂ ನೀಟಾಗಿ ಫ್ರೈ ಆಗಿದೆ, ಪರ್ಫೆಕ್ಟಾಗಿ ಈರುಳ್ಳಿಯ ಹಸಿ ವಾಸನೆ ಎಲ್ಲ ಹೋಗಿ ಒಂದು ಹದಕ್ಕೆ ಬಂದಿದೆ. ಈಗ ಇದಕ್ಕೆ ನಾನು ಏನೇನು ಮಸಾಲ ಪೌಡರ್ಸ್ ಬೇಕಾಗುತ್ತೋ ನಾನು ಅದನ್ನೆಲ್ಲ ಸೇರಿಸ್ಕೋತೀನಿ. ಮೊದಲಿಗೆ ಸ್ವಲ್ಪ ಅರಿಶಿಣನ ಹಾಕೋತಾ ಇದ್ದೀನಿ. ಅರಿಶಿಣ ತುಂಬ ಒಳ್ಳೆಯದು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಕೋರಿಯಂಡರ್ ಪೌಡರ್ ಅಂದರೆ ಕೊತ್ತಂಬರಿ ಬೀಜದ ಪೌಡರು, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಎಲ್ಲನೂ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಹೇಳ್ದಾಗೆ ಹಸಿ ವಾಸನೆ ಎಲ್ಲ ಹೋಗಬೇಕಲ್ವ, ಪೌಡರ್ಗಳದ್ದು ಒಂದು ಪೌಡರ್ ಫ್ಲೇವರ್ ಇರುತ್ತಲ್ಲ, ಹಾಗಾಗಿ ಈಗೆಲ್ಲನೂ ಹಾಕಿದಾದಮೇಲೆ ಒಂದು ಅರ್ಧದಷ್ಟು ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಅಲ್ಲಲ್ಲಿ ಸಿಕ್ಕಿದ್ರೆ ಬಾಯಿಗೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈಗ ರುಬ್ಬಿರುವಂಥ ಗ್ರೀನ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ತಿರುಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು ಅಂದರೆ ಎಲ್ಲನೂ ಹಸಿದೇ ರುಬ್ಬಿರೋದ್ರಿಂದ ಆ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಅಷ್ಟು ನೀಟಾಗಿ ನಾವು ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದಮೇಲೆ ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ನೀರನ್ನು ಹಾಕ್ಕೊಳ್ಳೋಣ. ನಮಗೆ ಸ್ವಲ್ಪ ಸಾಂಬಾರು ಥರ ತೆಳುವಾಗಿ ಬೇಕು ಅಂದರೆ ನೀರನ್ನು ಜಾಸ್ತಿನೇ ಹಾಕ್ಕೊಳ್ಳೋಣ, ಇಲ್ಲ ಕರಿ ಥರ ತಿಕ್ಕಾಗಿ ಬೇಕು ಅಂದರೆ ನೀರು ಸೇರಿಸೋದೇ ಬೇಡ, ಇದರಲ್ಲೇ ಆಗುತ್ತೆ. ಸೊ ನೋಡಿ, ಈಗ ನೀಟಾಗಿ ಇದು ಫ್ರೈ ಆಗಿದೆ. ನನಗೆ ಸ್ವಲ್ಪ ಸೆಮಿ ಗ್ರೇವಿ ಬೇಕು, ಸ್ವಲ್ಪ ರೈಸಿಗೆ ನಾನು ಇದನ್ನು ಬಡಿಸ್ತೀನಿ, ಹಾಗಾಗಿ ಇದನ್ನು ಸ್ವಲ್ಪ ನೀರನ್ನ ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಷ್ಟು ಕ್ವಾಂಟಿಟಿ ನೋಡಿ ಸೇರಿಸ್ಕೊಳ್ಳಿ, ಓಕೆನಾ? ಸೊ ಈಗ ನೀರೆಲ್ಲ ಸೇರಿಸ್ಕೊಂಡಿದ್ದಾಗಿದೆ. ಒಂದು ಹದಕ್ಕೆ ನನಗಿಷ್ಟು ನೀರು ಸಾಕು. ಹೇಗಿದನ್ನು ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ ನಾನು. ಒಂದು 5 ನಿಮಿಷ ಆದರೂ ಕುದಿಬೇಕಿದು, ಹಾಗಾಗಿ ಒಂದು 5 ನಿಮಿಷ ಆದಮೇಲೆ ನೋಡೋಣ. ನೋಡಿ, ಈಗ 5 ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬರ್ತಾ ಇದೆ. ಎಲ್ಲ ಮಸಾಲೆ ಫುಲ್ಲು ನೀಟಾಗಿ ಬೆಂದಿದೆ. ಇವಾಗ ಕಂಪ್ಲೀಟಾಗಿ ಇದನ್ನು ಮತ್ತೆ ಕೈಯಾಡಿಸ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಬಿಡೋಣ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಕುದೀತಾ ಇದೆ, ಕುದೀತಾ ಇದೆ, ಇನ್ನೂ ಕುದೀತಾ ಇದೆ. ಸೊ ಇದನ್ನಿನ್ನೂ ಕುದಿಸ್ಕೊಂಡು ಗಟ್ಟಿ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ ಇದು ರೈಸ್ಗೆ ಅಂತ ಒಂದು ಹದಕ್ಕೆ ಬರಬೇಕು ಅಂತೇಳಿ ಇದನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಮೊಟ್ಟೆನ ಒಡೆದು ಬಿಡ್ತಾಯಿದ್ದೀನಿ. ಒಂದು ಮೊಟ್ಟೆನ ತೊಗೊಂಡು ಈ ರೀತಿ ಮಧ್ಯಕ್ಕೆ ಬ್ರೇಕ್ ಮಾಡಿ, ನಾವೆಲ್ಲ ಆಫ್ ಬಾಯ್ಲಿಗೆ ಬಿಡ್ತೀವಲ್ವ, ಅದೇ ಥರ ಡೈರೆಕ್ಟಾಗಿ ಮೊಟ್ಟೆನ ಈ ಥರ ಒಡೆದು ಬಿಟ್ಕೋಬೇಕು. ಸೊ ಒಂದು ಮೊಟ್ಟೆ ಹಾಕಿದ ಪ್ಲೇಸಲ್ಲಿ ಇನ್ನೊಂದು ಮೊಟ್ಟೆ ಹಾಕಬಾರ್ದು, ಸೈಡ್ ಸೈಡಲ್ಲಿ ಹಾಕ್ಕೋಬೇಕು. ಸೊ ನೋಡಿ, ಈಗ ಈ ಕಡೆಯೂ ಅಷ್ಟೇ ಒಂದು ಹಾಕಿದ್ದೀನಿ. ಹಾಗೆ ಈ ಕಡೆ ಅಭಿ ಒಬ್ಬರೇ ತಿನ್ನೋದ್ರಿಂದ ನಾನೀಗ ಇದನ್ನು 3 ಮೊಟ್ಟೆನಷ್ಟೇ ಬಿಟ್ಕೊಂಡಿದ್ದೀನಿ. ಬೇಕು ಅಂದರೆ ಭಾರ್ಗವ ತಿಂತಾನೆ ಅಂತ ಅಷ್ಟೇ. ಸೊ 3 ಮೊಟ್ಟೆನೂ ಈ ರೀತಿ ಬಿಟ್ಕೊಂಡಿದ್ದಾದಮೇಲೆ ಕೈ ಆಡಿಸ್ಬಾರ್ದು, ನೀಟಾಗಿ ಇದನ್ನು ಹೀಗೆ ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಬೇಕು. ಒಂದು 5 ನಿಮಿಷ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ ಮೊಟ್ಟೆ ಬೇಯೋ ತನಕ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಮೊಟ್ಟೆ ಬೆಂದಿದೆ. ಹಾಗೆ ನಮ್ಮ ಗ್ರೀನ್ ಕರಿ ಕೂಡ ಅಷ್ಟೇ ನೀಟಾಗಿ ರೆಡಿಯಾಗಿದೆ. ಈಗ ಇದನ್ನು ಮತ್ತೆ ಇನ್ನೊಂದು 5 ನಿಮಿಷ ಕುದಿಸ್ಕೊಳ್ಳೋಣ, ಯಾಕಂದರೆ ಮೊಟ್ಟೆಗೂ ಕೂಡ ಮಸಾಲ ಫ್ಲೇವರ್ ಎಲ್ಲ ಚೆನ್ನಾಗಿ ಹಿಡ್ದಿರಬೇಕು. ಹಾಗೆ ನಾವು ಕೈಯಾಡಿಸಿದ ಮೇಲೂ ಕೂಡ ನೀಟಾಗಿ ಸೆಟ್ ಆಗಬೇಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಪರ್ಫೆಕ್ಟಾಗಿರುವಂಥ ಗ್ರೀನ್ ಎಗ್ ಕರಿ ರೆಡಿ. ಈಗ ಇದನ್ನು ಯಜಮಾನ್ರಿಗೆ ಕೊಡೋಣ, ಏನು ಹೇಳ್ತಾರೆ ನೋಡೋಣ.
Wow, Anika, what is this?
ತಿಂದ್ಬಿಟ್ಟು ಹೇಳಿ ಗೊತ್ತಾಗುತ್ತೆ ಏನು ಅಂತ.
Oh, 2 days miss ಆಗಿದೆ ಅಂತ ಇವತ್ತು ಮೊಟ್ಟೆ ತಂದುಬಿಟ್ಟಿದ್ದೀರಾ.
ಒಂದು ಸಿಂಗಲ್ ಚಪಾತಿ ವಿತ್ ರೈಸ್ ತಿನ್ನಿ ಅಂತ. ಹಲ್ಲು ನೋವು ಅಂತ ಬರೀ ಒಂದು ಚಪಾತಿ, ಇಲ್ಲಾಂದಿದ್ರೆ ಜಾಸ್ತಿ ಕೊಡ್ತಾಯಿದ್ದೆ.
Thank you. ಗುಡ್.
ಚಿಕನ್ ಕೊಡಲಾ ಬೇಡವಾ?
ನೈಸ್.
ಕರಿ ಚೆನ್ನಾಗಿದೆಯಾ?
ಚಿಕನ್ ತಿಂದು ಫೀಲೇ ಆಗ್ತಿದೆ.
ಏನು ಮೊಟ್ಟೆ ತಿಂದರೆ ನಾಟಕ ಮಾಡ್ತಾ ಇರೋದು.
ಮಸಾಲೆ ಏನಾಗಿದೆ?
ರೈಸ್ ಜೊತೆ ಹೇಗಿದೆ?
ಚೆನ್ನಾಗಿದೆ.
ನೆಕ್ಸ್ಟ್ ಚೆನ್ನಾಗಿದೆ.
ಹೌದಾ?
Thank you Anika.
ಕೇಳಿದ್ರಲ್ಲ ನಮ್ಮ ಯಜಮಾನರು ಕೊಟ್ಟಂಥ ರಿವ್ಯೂನ. ಸೊ ಸೂಪರಾಗಿ ಬಂದಿತ್ತು, ಟೇಸ್ಟ್ ಅಂತೂ ಚೆನ್ನಾಗಾಗಿತ್ತು. ಸೊ ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್.